ಎಲ್ಲಿಯವರೆಗೆ ನೀನು ಅವರ ಇಚ್ಛೆಯಂತೆ ಇರುತ್ತೀಯೋ ಅಲ್ಲಿಯ ತನಕ ನೀನು ಒಳ್ಳೆಯವನು. ಅವರ ಇಚ್ಛೆಗೆ ವಿರುದ್ಧವಾಗಿ ಯಾವಾಗ ನಿಲ್ಲುವೆಯೋ ಆವಾಗ ನೀನು ಕೆಟ್ಟವನೆಂದೆನಿಸಿಕೊಳ್ಳುವೆ. ನೆನಪಾಗುವುದಕ್ಕೂ ಹಾಗೂ ನೆನಪು ಮಾಡಿಕೊಳ್ಳುವುದಕ್ಕೂ ಅಜಗಜಾಂತರ ವ್ಯತ್ಯಾಸವಿರುವುದು. ಅದೇಗೆಂದರೆ, ನಮ್ಮವರು ಎಂದು ಯಾರನ್ನು ಕರೆಯುವೆವೋ ಅವರನ್ನು ನಾವು ನೆನಪಿಸಿಕೊಳ್ಳುತ್ತೇವೆ. ಅದೇ ನಮ್ಮನ್ನು ಯಾರು ತಮ್ಮವರು ಎಂದು ಭಾವಿಸುವರೋ ಅವರು ನಮ್ಮನ್ನು ನೆನಪು ಮಾಡಿಕೊಳ್ಳುತ್ತಾರೆ. ಎಲ್ಲರೂ ನಮ್ಮವರಾಗಲು ಸಾಧ್ಯವಿಲ್ಲ. ಯಾರು ನಮ್ಮ ಹೃದಯಕ್ಕೆ ಹತ್ತಿರವಾಗುವರೋ ಹಾಗೂ ಯಾರು ನಮ್ಮನ್ನು ಅರ್ಥ ಮಾಡಿಕೊಳ್ಳುವರೋ ಅವರು ಮಾತ್ರ ನಮ್ಮವರಾಗಲು ಸಾಧ್ಯ. ಯಾರು ಸಣ್ಣ ಪುಟ್ಟ ವಿಷಯಕ್ಕೂ ಅಳುವರೋ ಅವರ ಮನಸ್ಸಲ್ಲಿ ಕಲ್ಮಶಗಳು ಇರುವುದಿಲ್ಲ ಹಾಗೂ ಎಲ್ಲ ನೋವುಗಳನ್ನು ಕಣ್ಣೀರಿನಿಂದ ಹೊರಹಾಕುವರು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.